Welcome back to my YouTube channel. ಎಂಚೊಲ್ಲರ್ ಮಾತೆರ್ಲ? ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ. Rakshi Tulu ಟಾಕ್ಸ್ಗು ಮಾತೆರಿಗ್ಲ ಸೊಲ್ಮೆಲು ಪನೊಂದು, ಇನಿತ ಟಾಪಿಕ್ ನಿಕ್ಲೆಗ್ ಆಲ್ರೆಡಿ ತಮ್ಲೈನ್ ತೂದು ಗೊತ್ತಾದಿಪ್ಪು. ಜಾಸ್ತಿ ಅನ್ ಒಯ್ಪರದಲ್ಲ ಪೋಪುಜಿ. ಸೊ ನಿಗಲ್ಕೇನ್ ಲೆಕ್ಕ ಇನ್ಸ್ಟಾಗ್ರಾಮ್ಡ್, ವಾಟ್ಸಪ್, ಅಂಚನೆ ಯೂಟ್ಯೂಬ್ ಚಾನಲ್ ಮಸ್ತ್ ಕ್ವಶನ್ ಬರೊಂದಿತ್ತಂಡ, ಅಕ್ಕ ಪ್ಲೀಸ್ ಯೂಟ್ಯೂಬ್ ಚಾನಲ್ ಅಂಚ ಓಪನ್ ಮಲ್ಪುನು, ವ್ಯೂಸ್ ಜಾಸ್ತಿ ಬರೋಡುಂದಂಡ ದಾದ ಮಲ್ಪೊಡು, ಅಂಚನೆ ಶಾರ್ಟ್ಸ್ ಪಾಡ್ಡ ಎಂಕ್ಲೆಗ್ ಲಾಭ ಉಂಡ, ಅಂಚನೆ ಎಂಚ ಅರ್ನ್ ಮಲ್ಪುನು ಮನಿ ಮಾತ, ಯೂಟ್ಯೂಬ್ ಚಾನಲ್ದ ವಾ ಟಾಪಿಕ್ದ ಬೇಸಿಸ್ ದ ಮಿತ್ತ್ ಎಂಕುಲು ಮಲ್ತಂಡ ಹೈ ಆಪುಂಡು, ವ್ಯೂಸ್ ಗ್ರೋ ಆಪುಂಡು ಎಂಕಲ್ನ ಚಾನಲ್ ಪೂರ ಕೇನೊಂದಿತ್ತೆರ್. ಆ ಪೂರಾ ಕ್ವಶನ್ಗೆ ನಿಕ್ಲೆಗ್ ಆನ್ಸರ್ ಇನ್ನಿತ ಲಾಗಡೆ ಶೇರ್ ಮಲ್ಪುವೆ. ಸೊ ಎಂಕ್ ಇನ್ಸ್ಟಾಗ್ರಾಮ್ ಪೂರ ಮಸ್ತ್ ಜನ ಕೇನೊಂದಿತ್ತೆರ. ಎಂಕ್ ಟೆಕ್ಸ್ಟ್ ಮಲ್ತ ಮಲ್ತ್ ಸಾಕ್ ಪಿರಿದು ಪೋಂಡು. ಒಂಜಿ ರಡ್ಡ್ ಜನ ಕೇಂಡ ಆಯ್ನಾತ ಜನಕ್ಕೆ ಯಾನ್ ಆನ್ಸರ್ ಮಲ್ದೆ. ಬಟ್ ನನಲಾತ್ ಕ್ವಶನ್ ಅಗಲ್ನ ಮೈಂಡ್ ಸೆಟ್ ನನಾತ್ ಇಪ್ಪುಂಡು. ಒಂಜಿ ಕ್ವಶನ್ ಮುಗಿ ಬೊಕ ಬೊಕೊಂಜಿ ಕ್ವಶನ್ ರೆಡಿ ಇಪ್ಪುಂಡು ಕೇನ್ರ ಅಕ್ಲೆಡ. ಐಕ್ಕೋಸ್ಕರ ದಾಯೆಗ್ ಆತೊಂದು ಡೌಟ್ಸ್ ಪತ್ತೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಲ್ಪೊಡು? ಎನ್ನ ಎಂಕ್ ಆಯ್ನಾತ್ ಹೆಲ್ಪ್ ನಿಕ್ಲೆಗ್ ಎನ್ನ ಯೂಟ್ಯೂಬ್ ಚಾನಲ್ ಏನ ಮಾತ ಫಾಲೋ ಮಲ್ತೊಂಬ ಇದೆ, ಅವಿನ ಕೆಲವೊಂಜಿ ಐಡಿಯಾಸ್ ನಿಕಲ್ನೊಟ್ಟಿಗೆ ಶೇರ್ ಮಲ್ಪುವೆ. ಸ್ಟೆಪ್ ಬೈ ಸ್ಟೆಪ್ ನಿಕ್ಲೆಗ್ ಈಸಿ ಆಯ್ಲೆಕ, ನಿಕ್ಲೆಗ್ ಅರ್ಥ ಆಪಿಲೆಕ ನಿಕಲ್ನ ಲಾಕ್ಸ್ ಮಾತ ಇನ್ಕ್ಲೂಡ್ ಮಂತೊಂದು ಪೋಲೆ. ಅಂಚನೆ ಯಾನ್ ಈಸಿ ಆದ್ ನಿಕ್ಲೆಗ್ ಪಂದ್ ಕೊರ್ಪೆ. ಇತ್ತೆ ಫಸ್ಟ್ಗೆ ಒಂಜಿ ಸ್ಟೆಪ್ ಬೈ ಸ್ಟೆಪ್ ನಿಕ್ಲೆಗ್ ಪನೊಂದು ಪೋಪೆ. ಫಸ್ಟ್ ಇತ್ತೆ ಟಾಪಿಕ್ ಬತ್ತದ how to start YouTube channel. ಇತ್ತೆ how to start YouTube channel ಪನ್ಪುನ ಅಕೌಂಟು ಎಂಚ ಓಪನ್ ಮಲ್ಪುನ ಅವೇನು ಮಾತ ಡೀಟೇಲ್ ಆದ್ ಯಾನ್ ಪನೊಂದು ಮೂಲು ನಿಕ್ಲೆಗ್ ಕುಲ್ಲುಜಿ. ಫಸ್ಟ್ ಒಂಜಿ ಅಕೌಂಟನ್ನು ಓಪನ್ ಮಲ್ಪುಲೆ. ಆ ಅಕೌಂಟ್ ಎಂಚ ಓಪನ್ ಮಲ್ಪುನ ಪಂದ್ ನಿಕ್ಲೆಗ್ ಗೊತ್ತಿಜ್ಜಿಂದಂಡ ಯೂಟ್ಯೂಬ್ಡ್ ಮಸ್ತ್ ಟಾಪಿಕ್ದ ಮಿತ್ತ್ ವೀಡಿಯೋಸ್ ಮಾತ ಉಂಡು. ಎಂಚ ಓಪನ್ ಮಲ್ಪುನು, how to start YouTube channel account ಅಂದ್ ಪಂಡ ಮಸ್ತ್ ವೀಡಿಯೋಸ್ ಬರ್ಪುಂಡು. ಓವಾಂಡ ಒಂಜಿ ವೀಡಿಯೋ ತೂದು ನಿಕಲ್ನ ಅಕೌಂಟನ್ನು ಓಪನ್ ಮಲ್ಪುಲೆ. ಐಡ್ ಬೊಕ್ಕ ನಿಕ್ಲೆಗ್ ಸೂಟೇಬಲ್ ಆಪಿಲೆಕ ಒಂಜಿ ನಿಕ್ಲೆಗ್ ನೇಮ್ ಕೊರ್ಲೆ. ನಿಕ್ಲೆಗ್ ಒವು ನೇಮ್ ಬೋಡು? ಒಂಜಿ ಕೆಲವು ಜನ ನಿಕಲನೇ ನೇಮ್ ಕೊರ್ಪರ್, ಕೆಲವು ಜನ ಡಿಫ್ರೆಂಟ್ ಆದ್ ನೇಮ್ ಕೊರ್ಪರ್, ಅಂಚನೆ ಕೆಲವು ಜೋಕುಲ್ನ ಪುದರ್ ಮಾತ ದೀಪರ್, ಕೆಲವು ಜನ ಪೇರೆಂಟ್ಸ್ನ ಪುದರ್ ಪೂರ ದೀಪರ್. ಸೊ ಅವು ಮಾತ ನಿಕ್ಲೆಗ್ನ ಚಾಯ್ಸ್. ನಿಕ್ಲೆಗ್ ಒವು ಬೋಡು ಆ ಟಾಪಿಕ್ದ ಮಿತ್ತ್ ನಿಗಲ್ ಯೂಟ್ಯೂಬ್ ಚಾನಲ್ಗ್ ನಿಗುಲು ಪುದರ್ ದೀವೊಲಿ. ಅಂಚನೆ ಇತ್ತೆ ಅಕೌಂಟ್ ಓಪನ್ ಮಂತಾರ್, ಪುದರ್ ದೀಯರ್. ನೆಕ್ಸ್ಟ್ ಟಾಪಿಕ್ ಬತ್ತದ ದಾದ ಪಂಡ, ಯೂಟ್ಯೂಬ್ ಚಾನಲ್ ಮಲ್ಪೊಡುಂದಂಡ ಫಸ್ಟ್ಗೆ ನಿಕುಲು ವಾ ಟಾಪಿಕ್ದ ಮಿತ್ತ್ ಯೂಟ್ಯೂಬ್ ಚಾನಲ್ ಓಪನ್ ಮಲ್ತೊಂದುಲ್ಲೆ ಪಂದ್ ನಿಕಲ್ನ ಮೈಂಡ್ ಸೆಟ್ ಇತ್ತಂಡ ಮಾತ್ರ ನಿಕುಲು ಯೂಟ್ಯೂಬ್ ಚಾನಲ್ ಓಪನ್ ಮಲ್ಪುಲೆ. ಅವೇನು ಬುಡ್ದು ಎಂಕ್ ಯೂಟ್ಯೂಬ್ ಚಾನಲ್ ಅಕುಲು ಮಲ್ತೇರ್ ಪಂದ್ ಯಾನ್ ಮಲ್ತೆ, ಆಲ್ ಮಲ್ತೊಂದುಲ್ಲೋಲ್ ಪಂದ್ ಯಾನ್ ಮಲ್ತೆ, ಸೊ ಒಟ್ರಾಶಿ ಏನನ ಒಂಜಿ ಮಲ್ಪೊಡು ಉಂದು ದಾಲ ಗೊತ್ತಿಜ್ಜಂದೆ, ದಾಲ ಐಡಿಯಾಸ್ ಇಜ್ಜಂದೆನೆ ಯೂಟ್ಯೂಬ್ ಚಾನಲ್ ಓಪನ್ ಮಲ್ಪುನನೇ ವೇಸ್ಟ್ ಎನ್ನ ಪ್ರಕಾರ. ದಾಯೆಗ್ ಪಂಡ ಯೂಟ್ಯೂಬ್ ಚಾನಲ್ ಒಂಜಿ ಓಪನ್ ಮಲ್ಪೆಂದ್ ಪಂಡ ಎಂಕಲ್ನ ಮೈಂಡ್ ಸೆಟ್ಟೆಡ್ ವಾ ಟಾಪಿಕ್ದ ಬಗ್ಗೆ ಯಾನ್ ಯೂಟ್ಯೂಬ್ ಚಾನಲ್ ಓಪನ್ ಮಲ್ಪೆ ಪಂದ್ ಎಂಕಲ್ನ ಮೈಂಡ್ ಸೆಟ್ಟೆಡ್ ಇತ್ತನ ಮಾತ್ರ ಯೂಟ್ಯೂಬ್ ಚಾನಲ್ ಓಪನ್ ಮಲ್ಪೊಡು. ಸೊ ಅಂಚಾದ್ ಫಸ್ಟ್ಗೆ ನಿಕುಲು ವಾ ಟಾಪಿಕ್ ದ ಮಿತ್ತ್ ಮಲ್ಪುವರ್ ಪಂದ್ ಫಸ್ಟ್ ನಿಗಲ್ನ ಮೈಂಡ್ ಸೆಟ್ ಸೆಟ್ ಮಲ್ತೊನ್ಲೆ. ಇತ್ತೆ ಯಾನ್ ಯೂಟ್ಯೂಬ್ ಚಾನಲ್ ಮಲ್ಪುನಗ ಡೈಲಿ ಲಾಗ್ಸ್ನ್ ಯಾನ್ ಚೂಸ್ ಮಲ್ದಿನಿ. ಅಂಚಾದ್ ಡೈಲಿ ಲಾಗ್ಸ್ ಮಲ್ತೊಂದು ಪೋಪೆ. ಅಂಚನೆ ದಾದಂಡಲ ಬೋಡಿತ್ತಂಡ ಚಾಲೆಂಜ್ ವೀಡಿಯೋಸ್ ಆವಡ್, ಫ್ರ್ಯಾಂಕ್ ವೀಡಿಯೋ ಆವಡ್, ಅವೆನ್ ಪೂರ ಎನ್ನ ಡೈಲಿ ಲಾಗ್ ದೊಟ್ಟುಗು ಅಪ್ಲೋಡ್ ಮಲ್ತೊಂದು ಪೋಪೆ. ಬಟ್ ಯಾನ್ ಫಸ್ಟ್ ಚೂಸ್ ಮಲ್ತೊಂದಿ ಓ ಟಾಪಿಕ್ ಡೈಲಿ ಲಾಗ್. ಅಂಚನೆ ಮಸ್ತ್ ಟಾಪಿಕ್ಸ್ ನಿಗ್ಲೆಗ್ ತಿಕ್ಕೊಂಡು. ಕೆಲವು ಜನ ಖಾಲಿ ಟ್ರಾವೆಲ್ ವ್ಲಾಗ್ ಮಾತ್ರ ಮಲ್ತೊಂದು ಪೋಪೆರ್. ಸೊ ಜಾಸ್ತಿ ಆದಿತ್ತ ಕೆಲವು ಜನಕ್ಕೆ ಏನಾಪುಂಡು ಪಂಡ, ಈ ಡೈಲಿ ಲಾಗ್ಸ್ ಮನ್ಪುವರೆ ಇರೆ ಕಂಫರ್ಟೇಬಲ್ ಉಂಡು ಯೂಟ್ಯೂಬುಡು, ಕ್ಯಾಮರಾದ ಎದುರುಡು ಈರ್ ಪಾತೆರುವರ್. ಬಟ್ ಎಂಕ್ಲೆಗ್ ಕ್ಯಾಮರಾದ ಎದುರುಡು ಪಾತೆರ ಆಪುಜಿ, ಎಂಕಲ್ನ ವಾಯ್ಸ್ ಎಡ್ಡೇಜಿ, ಎಂಕಲ್ನ ಮೋನೆ ಎಡ್ಡೇಜಿ, ಫೇಸ್ ಎಡ್ಡೇಜಿ, ಇಂಚ ಮಸ್ತ್ ರೀಸನ್ಸ್ ಮಸ್ತ್ ಉಂಡು. ಎಂಕ್ಲು ಇಲ್ಲಡ್ ಬುಡ್ಪುಜೆರ್, ಕನನೆ ಬುಡ್ಪುಜೆರ್, ಇಲ್ಲದಕುಲು ಬುಡ್ಪುಜೆರ್, ಅಂಚ ಇಂಚ ಪಂದ್ ಮಸ್ತ್ ರೀಸನ್ಸ್ ಮಂತ್ ಮಸ್ತ್ ಜಂತ ಉಂಡು. ನೆಕ್ಕ್ ಸೊಲ್ಯೂಷನ್ ದಾದ ಪಂಡ, ನಿಕುಲು ಕ್ಯಾಮರಾ ಫೇಸ್ ಮಲ್ಪುನ ಬುಡ್ದು, ಅಂಚನೆ ಈ ವಾಯ್ಸ್ ಕೊರ್ಪುನ ಬುಡ್ದು, ಅವೆನ್ ಬುಡ್ದು ದಾದ ಮಲ್ಪೊಡೊಂದು ಪಂಡ, ಇತ್ತೆ ಕೆಲವು ಜನಕ್ ರಂಗೋಲಿ, ಅಂಚನೆ ಆರ್ಟ್, ಅಂಚನೆ ಕೆಲವು ಜನಕ್ ಬೇತೆ ಬೇತೆ ಒಂಜಿ ವಿಷಯದ ಬಗ್ಗೆ ನಿಕಲೆಗ್ ಒಂಜೊಂಜಿ ಮೈಂಡ್ ಸೆಟ್ಟೆಡ್ ಬರ್ಪುಂಡು ಅತ, ಅಂಚಿತ್ತಿನ ಟಾಪಿಕ್ಸನ್ನು ನಿಕುಲು ಮಲ್ತೊಂದು ಪೋಲಿ ಬೋಡುಂದಾಂಡ. ಇಜ್ಜಿಂದಾಂಡ ಟ್ರಾವೆಲ್ ಲಾಗ್ ಬರ್ಪುಂಡು, ಅವೆಲ್ಲ ಮಲ್ತೊಂದು ಪೋಲಿ. ಡೈಲಿ ಲಾಗ್ಸ್ ಮಲ್ಪುನಗ್ಲಿಗ್ ಡೈಲಿ ಲಾಗ್ಸ್ ಮಲ್ತೊಂದು ಪೋಲಿ. ಖಾಲಿ ಪ್ರ್ಯಾಂಕ್ ವೀಡಿಯೋ ಮಲ್ತೊಂದು ಪೋಪುನಗ್ಲಿಗ್ ಪ್ರ್ಯಾಂಕ್ ವೀಡಿಯೋಲ ಮಲ್ತೊಂದು ಪೋಲಿ. ಅಂಚನೆ ಎಂಟರ್ಟೈನ್ಮೆಂಟ್ ಬೇಸಿಸ್ದ ಮಲ್ಪುನಂಡ ಎಂಟರ್ಟೈನ್ ಬೇಸಿಸ್ದ ಮಿತ್ತ್ಲ ನಿಕ್ಲೆಗ್ ಮಲ್ತೊಂದು ಪೋಲಿ. ಸೊ ಇಂಚ ಹತ್ತು ಹಲವಾರು ನಿಕ್ಲೆಗ್ ಮಸ್ತ್ ಟಾಪಿಕ್ಸ್ ಮಾತ ತಿಕ್ಕುಂಡು ಮಲ್ಪರೆ. ಅವು ನಿಗುಲ್ ಓ ಚೂಸ್ ಮಲ್ಪೊರು ಐತ ಬೇಸಿಸ್ದ ಮಿತ್ತ್. ನಿಗುಲು ಕನ್ಸಿಸ್ಟೆನ್ಸಿ ಆದ್ ಓ ಟಾಪಿಕ್ ಚೂಸ್ ಮಲ್ತಾರ, ಆ ಟಾಪಿಕ್ದ ಮಿತ್ತ್ ನಿಕ್ಲೆಗ್ ದುಂಬಗ್ ಮಲ್ಪರ ಆಂಡ ಮಾತ್ರ ನಿಗುಲು ಓಪನ್ ಮಲ್ಪೊಡು. ಇತ್ತೆ ಆ ಟಾಪಿಕ್ನ್ ಚೂಸ್ ಮಲ್ಪೊಡು. ಇತ್ತೆ ರಡ್ಡ್ ದಿನ ಯಾನ್ ಡೈಲಿ ಲಾಗ್ ಚೂಸ್ ಮಲ್ತ ಪಂದ್ ರಡ್ಡ್ ದಿನ ಡೈಲಿ ಲಾಗ್ ಮಂತದ, ಮೂಜಿನೇ ದಿನ ಎಂಕ್ ಡೈಲಿ ಲಾಗ್ ಮಲ್ಪುನ ಬೋರ್ ಆಂಡ್ ಅತ ಎಂಕ್ ಮಲ್ಪರ ಗೊತ್ತಾಯ್ಜಿಂದ್ ಪಂಡ ಅವು ವೇಸ್ಟ್ ಟಾಪಿಕ್ ಚೂಸ್ ಮಲ್ತದ. ಅಂಚಾದ್ ನಿಕುಲು ವಾ ಟಾಪಿಕ್ನ ಚೂಸ್ ಮಲ್ಪುವರೋ ಅವು ಕನ್ಸಿಸ್ಟೆನ್ಸಿ ಆದ್ ನಿಕ್ಲೆಗ್ ಬರ್ಪುಂಡು ಮಾತ್ರ ಆ ಟಾಪಿಕ್ದ ಮಿತ್ತ್ ನಿಕುಲು ಯೂಟ್ಯೂಬ್ ಚಾನಲ್ನ ಓಪನ್ ಮಲ್ಪುಲೆ. ಸೊ ಯಾನ್ ಯೂಟ್ಯೂಬ್ ಚಾನಲ್ ಮಲ್ತಿನ ಡೈಲಿ ಲಾಗ್ದ ಬಗ್ಗೆ. ಸೊ ಡೈಲಿ ಲಾಗ್ದ ಬಗ್ಗೆ ಪನೊಂದು ಪೋಂಡ ಡೈಲಿ 365 ದಿನ ಏನ ಮಲ್ಪುವಂತ ಪಂದ್ ನಿಕಲ್ನೊಟ್ಟಿಗೆ ಎಂಕುಲು ಶೇರ್ ಮಲ್ಪೊಲಿ. ಅಂಚನೆ ಜನಕ್ಲೆಗ್ ಏನ ಎಂಕುಲು ಮುಟ್ಟಾಪ, ವಾ ಟಾಪಿಕ್ದ ಮಿತ್ತ್ ನಮ್ಮ ಮುಟ್ಟಾಪ, ಆ ಟಾಪಿಕ್ದ ಮಿತ್ತ್ ಎಂಕುಲು ಜಾಸ್ತಿ ಆದ್ ವೀಡಿಯೋಸ್ ಮಂತೊಂದು ಪೋಂಡ ಎಂಕಲ್ನ ಚಾನಲ್ ನನಾತ್ ಗ್ರೋ ಆವೊಂದು ಪೋಪುಂಡು. ಈ ಜನಕ್ಲೆಗ್ ಏನ ಮಾತ ಇಷ್ಟ ಆಪುಂಡು, ಕೆಲವೊಂಜಿ ಗಾಸಿಪ್ಸ್ ಮಾತ ಕೆಲವು ಮಸ್ತ್ ಜನಕ್ಕೆ ಇಷ್ಟ ಆಪುಂಡು. ಸೊ ಬೇತಕಲ್ನ ಇಲ್ಲಡ್ ಏನಾಪುಂಡು, ಎಂಚಿನ ಮನ್ಪುವೆರ್, ಈ ಟಾಪಿಕ್ದ ಮಿತ್ತೇ ಕೆಲವು ಜನಕ್ಕೆ ಇಂಟ್ರೆಸ್ಟ್ ಇತ್ತದ ಕಾಲದಕ್ಲೆಗ್. ಸೊ ನಮ್ಮನ ಇತ್ತೆ ಕಲಿಯುಗ ಎಂಚ ಉಂಡು, ಆ ಬೇಸಿಸ್ದ ಮಿತ್ತ್ ಎಂಕುಲು ಪೋಂಡ ನನಾತ್ ನಮ್ಮನ ಯೂಟ್ಯೂಬ್ ಚಾನಲ್ ಗ್ರೋ ಆಪುಂಡು. ಅಂಚನೆ ಕೆಲವು ಜನಕ್ಕೆ ಇತ್ತೆ ಟೆಕ್ ಅಂದ್ ಪನ್ಪೆರ್. ಟೆಕ್ ಪಂಡ ಟೆಕ್ನಾಲಜಿ. ಟೆಕ್ನಾಲಜಿದ ಬೇಸಿಸ್ ದ ಮಿತ್ತ್ ಪೋಂಡ ಐಟ್ ಇತ್ತೆ ಕೆಲವು ಬಾಯ್ಸ್ಗ್ ಮಾತ್ರ ಇಂಟ್ರೆಸ್ಟ್ ಇಪ್ಪುಂಡು ಈ ಟೆಕ್ನಾಲಜಿದ ಬೇಸಿಸ್ ದ ಮಿತ್ತ್ ಮಲ್ತಂಡ. ಅಂಚನೆ ಕೆಲವು ಜೋಕ್ಲೆಗ್ ಮಾತ ಇಂಟ್ರೆಸ್ಟ್ ಇಪ್ಪುಂಡು ಟೆಕ್ನಾಲಜಿದ ಬಗ್ಗೆ. ಬಟ್ ಈ ಗರ್ಲ್ಸ್ ಮಾತ ಅವೆನ್ ಮಾತ ತೂವರ ಪೋಪುಜೆರ್. ಟೆಕ್ನಾಲಜಿದ ಬಗ್ಗೆ ಪೂರ ಮಲ್ಪುನ ವೇಸ್ಟ್ ಎನ್ನ ಪ್ರಕಾರ. ಅಂಚನೆ ಎಂಟರ್ಟೈನ್ಮೆಂಟ್ದ ಬಗ್ಗೆ ಬೇಸಿಸ್ದ ಬಗ್ಗೆ ಮಲ್ತೊಂದು ಪೋಂಡ ಆಲ್ ಇನ್ ಒನ್, ಪೂರ ಜನ ಎಂಟರ್ಟೈನ್ಮೆಂಟ್ ಬೇಸಿಸ್ದ ಬಗ್ಗೆ ಪೂರ ಜನಲ ತೂಪೆರ್. ಕಿನ್ಯ ಜೋಕ್ಲೆರ್ದ್ ಬತ್ತಿನ ಮಲ್ಲ ಜೋಕುಲು, ಮಲ್ಲಕಲ್ನ ಮುಟ್ಟ ಮಾತೆರ್ಲ ತೂವೊಂದು ಪೋಪೆರ್. ಸೊ ಅಂಚಾದ್ ಎಂಟರ್ಟೈನ್ಮೆಂಟ್ ಬೇಸಿಸ್ ಟಾಪಿಕ್ ನಿಗಲೆಗ್ ಒಂಜಿ ಎಡ್ಡೆ ಐಡಿಯಾ. ಅಂಚನೆ ಡೈಲಿ ವ್ಲಾಗ್ಸ್ಲ ಆತೆ. ಡೈಲಿ ವ್ಲಾಗ್ಸ್ ಬತ್ತುದು ಕಿನ್ಯ ಜೋಕ್ಲೆರ್ದ್ ಮಲ್ಲ ಜೋಕುಲು ಮುಟ್ಟ ತೂಪೆರ್. ಬಟ್ ಡೈಲಿ ವ್ಲಾಗ್ಸ್ ಏನ್ ಅಪ್ಲೋಡ್ ಮಲ್ಪೊಡು, ಏನ್ ಅಪ್ಲೋಡ್ ಮಲ್ಪರೆ ಬಲ್ಲಿ ಪಂದ್ ನಿಗಲ್ನ ಮೆಚೂರ್ ಥಿಂಕಿಂಗ್ ಇಪ್ಪೊಡು. ಸೊ ಒಟ್ರಾಸಿ ಯಾನ್ ಪೂರ ಶೇರ್ ಮಲ್ಪೆ ಅಂದ್ ಪಂಡ ಆಪುಜಿ. ಕೆಲವೊಂದು ಸರಿ ಎಂಕ್ಲ ಅವು ಪ್ರಾಬ್ಲಮ್ ಆತುಂಡು. ಅಂಚಾದ್ ನಿಕ್ಲೆಗ್ ಯಾನ್ ಪನ್ಪುನು. ಸೊ ಅವಾಯಿ ಬೊಕ್ಕ ಟ್ರಾವೆಲ್ ವ್ಲಾಗ್. ಟ್ರಾವೆಲ್ ಜಾಸ್ತಿ ಸುತ್ತಾಟ ಮಲ್ಪುನಗ್ಲೆಗ್, ಜಾಸ್ತಿ ತಿರ್ಗೊಂದು ಇಪ್ಪೆ ಅಂದ್ ಪನ್ಪುನಗ್ಲೆಗ್ ಟ್ರಾವೆಲ್ ವ್ಲಾಗ್ ಮಲ್ತೊಂದು ಪೋಲಿ. ಬಟ್ ಎನ್ನ ಪ್ರಕಾರ ಟ್ರಾವೆಲ್ ವ್ಲಾಗ್ ಆತ್ ಕೈ ಪತ್ತುಜಿ. ಯಾನ್ಲ ಟ್ರಾವೆಲ್ ವ್ಲಾಗ್ ಸುಮಾರು ಸರಿ ಮಲ್ದೆ, ಜಾಸ್ತಿ ವ್ಯೂಸ್ ಮಾತ ಆಪುಜಿ. ಸೊ ಎನ್ನ ಪ್ರಕಾರ ಒಂಜಿ ಎಡ್ಡೆ ಐಡಿಯಾ ಪಂಡ ಡೈಲಿ ವ್ಲಾಗ್ಸ್ ಮಲ್ತೊಂದು ಪೋಲೆ. ಸೊ ಫೇಸ್ ರಿವೀಲ್ ಮಲ್ಪರ ಆವಂದಕ್ಲೆಗ್ ಅಥವಾ ವಾಯ್ಸ್ ಎನ್ನ ಎಡ್ಡೆ ಇಜ್ಜಿಂದ್ ಪನ್ಪುನಕ್ಲೆಗ್ ಬೇಗ ಬೇತೆ ಬೇತೆ ಇಪ್ಪುಂಡು. ರಂಗೋಲಿ ಆವಡ್, ಆರ್ಟ್ದ ಬಗ್ಗೆ ಆವಡ್, ಅಂಚನೆ ಕುಕಿಂಗ್ ಚಾನಲ್ನ ಓಪನ್ ಮಲ್ಪೊಲಿ. ಎಂಕ್ ಫೇಸ್ ತೋಜ್ಪಾರ ಆಪುಜಿ, ಓಕೆ, ವಾಯ್ಸ್ಲ ಮಲ್ಪರ ಆಪುಜಿ ಪಂಡ ಕುಕ್ಕಿಂಗ್ ಚಾನಲ್ ಓಪನ್ ಮಲ್ಪುಲೆ ಆತಾ. ಕುಕ್ಕಿಂಗ್ ಚಾನಲ್ಡ್ ಜಸ್ಟ್ ಒಂಜಿ ಮ್ಯೂಸಿಕ್ ಪಾಡ್ದು ನಿಕುಲು ಕುಕ್ಕಿಂಗ್ ಮಲ್ಪುನ ಎಂಚಂದ್ ಶೇರ್ ಮಲ್ತುಂಡಲ, ಸೊ ನಿಕಲ್ನ ಚಾನಲ್ ಗ್ರೋತ್ ಆಪುಂಡು. ಕುಕ್ಕಿಂಗ್ ಚಾನಲ್ ಇಂಡಿಯಾ ಅತ್, ಆಲ್ ಇನ್ ಬೇತೆ ಕಂಟ್ರಿಡ್ಲ ಕುಕ್ಕಿಂಗ್ ಚಾನಲ್ನ ವಾಚ್ ಮಲ್ಪೆರ್. ಅಂಚಾದ್ ಖಾಲಿ ಇಂಡಿಯಾ ಮಾತ್ರ ಅತ್ತಂದೆ ಬೇತೆ ಕಂಟ್ರಿದಕುಲ್ಲ ನಿಕಲ್ನ ವ್ಲಾಗ್ಸ್ನ್ ಮಾತ ವಾಚ್ ಮಲ್ಪೆರ್. ಅಂಚಾದ್ ಸೊ ತುಳುತ ಚಾನಲ್ ಓಪನ್ ಮಲ್ಪುನಗಲೆ ಏನಾತನ ಇತ್ತೆ ಪ್ರಾಬ್ಲಮ್ ಪಂಡ, ತುಳುತಕುಲು ಮಾತ್ರ ತೂಪೆರ್. ಇತ್ತೆ ಕುಡ್ಲ, ಉಡುಪಿ ಇಂಚಿ ಸೈಡ್ ದಕುಲು ಮಾತ್ರ ಈ ತುಳುತ ಚಾನಲ್ನ್ ತೂವೊಂದು ಪೋಪೆರ್. ಬಟ್ ಕನ್ನಡ ಚಾನಲ್ ಓಪನ್ ಮಲ್ತನ ಆಲ್ ಇನ್ ಒನ್, ಪೂರ ಜನಲ ತೂಪೆರ್ ಅತ್ತ. ಇಡೀ ಪ್ರಪಂಚ ಕನ್ನಡದಕುಲು, ಇಂಡಿಯಾಡ್ ಇಪ್ಪುನಕುಲು ಪೂರ ಜನ ಕನ್ನಡನ್ ತೂಪೆರ್. ಅಂಚಾದ್ ಜಾಸ್ತಿ ಆದ್ ನಿಕುಲು ಲ್ಯಾಂಗ್ವೇಜ್ನ್ಲ ಮಸ್ತ್ ಇಂಪಾರ್ಟೆಂಟ್ ಆಪುಂಡು, ವಾ ಲ್ಯಾಂಗ್ವೇಜ್ದ ಮಿತ್ತ್ ಮಲ್ತರ್ ಪಂದ್. ಸೊ ಓಕೆನಾ? ಇತ್ತೆ ಎಂಕಲ್ನ ಜಾಸ್ತಿ ತುಳುಟು ಗ್ರೋ ಆಪುನಂಡ ಆಪುಂಡು, ಬಟ್ 30K, 50K ದ ಮಿತ್ತ್ ಜಾಸ್ತಿ ಅದು ಪೋಪುಜಿ. 50K ಇಂಚ ಜಾಸ್ತಿ ಅದು ಪೋಪುಜಿ. ದಾಯೆ ಪಂಡ ತುಳುನಾಡ್ದಕುಲು ಇಪ್ಪುನನೆ ಒಂಜಿ ಜಾಸ್ತಿ ಜನ ಇಪ್ಪುಜೆರ್, ಕಮ್ಮಿ ಇಪ್ಪುಂಡು. ಬಟ್ ಕನ್ನಡದಕುಲು ಮಸ್ತ್ ಜನ ಇಪ್ಪೆರ್. ಪ್ರಪಂಚ, ಇಡೀ ಪ್ರಪಂಚಡ್ ಕನ್ನಡದಕುಲು ತುಳುತಕ್ಲೆಡ್ದ್ ಕನ್ನಡದಕುಲು ಜಾಸ್ತಿ ಇಪ್ಪೆರ್. ಅಂಚಾದ್ ಕನ್ನಡ ಚಾನಲ್ ಓಪನ್ ಮಲ್ತನ ನಿಗ್ಲೆಗೆ ಎಡ್ಡೆ. ಸೊ ಅಂಚಾದ್ ರಡ್ಡ್ ಟಾಪಿಕ್. ನೆಕ್ಸ್ಟ್ ಬತ್ತದು ಕನ್ಸಿಸ್ಟೆನ್ಸಿ. ಐಕುಲು ಅಕೌಂಟ್ ಓಪನ್ ಮಲ್ತಾರು, ಪುದರ್ ದೀಯರ್, ಐಟ್ ಬೊಕ ಟಾಪಿಕ್ ಚೂಸ್ ಮಲ್ತಾರ್. ಟಾಪಿಕ್ ಚೂಸ್ ಮಲ್ತಾಯಿ ಬೊಕ ವ್ಲಾಗ್ಸ್ ಅಪ್ಲೋಡ್ ಮಲ್ತೊಂದು ಪೋವೊಂದೆಲ್ಲರು. ವ್ಲಾಗ್ಸ್ ಅಪ್ಲೋಡ್ ಮಲ್ತೊಂದು ಪೋಯಿ ಬೊಕ್ಕ ಒಂಜಿ ವ್ಲಾಗ್ಸ್ ವೀಡಿಯೋ ಅಪ್ಲೋಡ್ ಆಯಿ ಬೊಕ್ಕ ನಾನ ಒಂಜಿ ವಾರ ಬುಡ್ದು ಪಾಡುವೆ ಯಾನ್, ಎಂಕ್ ಬೋರ್ ಆಂಡ್, ಇಂಚ ಪೂರ ಮಲ್ತುಂಡ ಆಪುಜಿ. ನಿಕುಲು ಕಂಟಿನ್ಯೂಸ್ ಆದ್ ಯೂಟ್ಯೂಬ್ ಚಾನಲ್ ಓಪನ್ ಮಲ್ತುಂಡ, ಕಂಟಿನ್ಯೂಸ್ ಆದ್ ವೀಡಿಯೋಸ್ ಮಂತೊಂದು ಪೋಂಡ ಮಾತ್ರ ಬೆನಿಫಿಟ್ ಆಪುಂಡು. ದಾಯೆಗ್ ಪಂಡ ಉಂದು ನೆಕ್ಕ್ ಎಡ್ಡೆ ಎಕ್ಸಾಂಪಲ್ ಯಾನೆ. ದಾಯೆ ಪಂಡ ಎಂಕ್ ಕೆಲವರ ವ್ಯೂಸೇ ಆಪುಜಿ. ವ್ಯೂಸ್ ಆಪುಜಿ ಪಂದ್ ಯಾನ್ ಮನ್ಪಂದೆ ಕುಲ್ದನ? ಇಜ್ಜಿ. ಖಂಡಿತ ನಿಕ್ಲೆಗ್ ಡೈಲಿ ವ್ಲಾಗ್ಸ್ ತೂಪರೆ ಅಂದ ಡೈಲಿ ವ್ಲಾಗ್ಸ್ ಒಂಜಿ ದಿನಲ ಮಿಸ್ ಮಲ್ಪಂದೆ ಡೈಲಿ ವ್ಲಾಗ್ ಯಾನ್ ಒಂಜಿ ದಿನ ರಡ್ಡ್ ದಿನ ಲೇಟ್ ಆವು, ಡೈಲಿ ಯಾನ್ ವೀಡಿಯೋಸ್ ಅಪ್ಲೋಡ್ ಮಂತೊಂದು ಪೋವೆ. ಏಪಲ ಏರ್ ಸತತವಾದ್ ನಿರಂತರವಾದ್ ವ್ಲಾಗ್ಸ್ ಮಲ್ತೊಂದು ಪೋಪರ್, ಖಾಲಿ ವ್ಲಾಗ್ಸ್ಡ್ ಮಾತ್ರ ಅಂದತೆ ಜೀವನಡ್ಲಾತೆ ಏರ್ ಬಂಗ ಬರೊಂದು ಪೋಪೆರ್ ದುಂಬು ದುಂಬಗ್, ಅಕ್ಲೆಗ್ ಮಾತ್ರ ಏಪಲ ಜೀವನಡ್ ಎಡ್ಡೆ ಆರೆ ಸಾಧ್ಯ. ಅಂಚನೆ ವೀಡಿಯೋಸ್ಡ್ಲ ಆತೆ ಕನ್ಸಿಸ್ಟೆನ್ಸಿ ಏರ್ನ ಇಪ್ಪುಂಡು, ಕನ್ಸಿಸ್ಟೆನ್ಸಿ ಏರ್ ಮೇಂಟೈನ್ ಮಲ್ತೊಂದು ಪೋವೊಂದುಲ್ಲೆರ್ ಅಕ್ಲೆಗ್ ಮಾತ್ರ ಯೂಟ್ಯೂಬ್ ಚಾನಲ್ ನಿಕಲ್ನ ಒಂಜತ್ತ್ ಒಂಜಿ ದಿನ ಕೈ ಪತ್ತುಂಡು. ಒಂಜಿ ರಡ್ಡ್ ವೀಡಿಯೋಸ್ ಪಾಡ್ದ್ ವಾರಗ್ ರಡ್ಡ್, ವಾರಗ್ ನಿಕ್ಲೆಗ್ ಜಾಸ್ತಿ ಪಂಡ ಮೂಜಿ ವೀಡಿಯೋಸ್ ಪಾಡ್ಲೆ. ಬುಧವಾರ ಅಂಚನೆ ಸೋಮವಾರ ಅಂಚನೆ ಶುಕ್ರವಾರ ವಾರಗ್ ಮೂಜಿ ವೀಡಿಯೋ ಪಾಡ್ಂಡಲ ಓಕೆ, ನಿಕಲ್ನ ಚಾನಲ್ ಗ್ರೋ ಆಪುಂಡು. ಅವೇನು ಬುಡ್ದು ವಾರಗ್ ಒಂಜಿ ವ್ಲಾಗ್ ಪಾಡ್ನು, ಉಂದು ಒಂಜಿ ವಾರ ಆಯಿ ಬೊಕ್ಕ ನಾಲ್ ವಾರ ಆಯಿ ಬೊಕ್ಕ ಪಾಡ್ನು, ಇಂಚ ಮಂತಂಡ ಖಂಡಿತವಾದ ನಿಕಲ್ನ ಯೂಟ್ಯೂಬ್ ಚಾನಲ್ ಗ್ರೋ ಆಪುಜಿ. ಯಾನಂತೂ ಖಂಡಿತ ಪನ್ಪೆ. ನಿಕ್ಲೆಗ್ ಆಪುಂಡು ಡೈಲಿ ವ್ಲಾಗ್ ಮಂತೊಂದು ಪೋಲೆ. ಡೈಲಿ ನಿಕುಲು ಏನ ಮರ ಮಲ್ಪರೆ, ಕಾಂಡೆ ಲಕ್ಕಡ್ದು ಬಯ್ಯ ಮುಟ್ಟ ಏನ ಮಲ್ಪರೆ ಪೂರಲ ನಿಕಲ್ನೊಟ್ಟುಗು ಶೇರ್ ಮಲ್ಪುಲೆ ಜನಕುಲ್ನೊಟ್ಟುಗು. ಒಂಜಿ ರಡ್ಡ್ ದಿನ ಬೋರ, ಒಂಜಿ ರಡ್ಡ್ ಜನ ಜನ ತೂಪುಜೆರ್, ಒಂಜಿ ರಡ್ಡ್ ದಿನ ತೂಪುಜೆರ್. ಬಟ್ ಒಂಜತ್ತ್ ಒಂಜಿ ದಿನ ಒಂಜಿ ಎಂಕ್ ದಾಲ ಪಾಡಿ ಕೂಡ್ಲೆ ಎಂಕ್ ದಾಲ ಲಾಭ ಆಯ ಲಾಭ ಆತಿಜ್ಜಿ. ಎನ್ನ ಒಂಜಿ ವರ್ಷ ಆಯಿ ಬೊಕ್ಕನೆ ಎಂಕ್ ಜಾಸ್ತಿ ಆದ್ ಸಪೋರ್ಟಿಂಗ್ ಬತ್ತೀನಿ, ಮಾತೆರ್ನಲ ಕಮೆಂಟ್ಸ್ ಬರ ಸ್ಟಾರ್ಟ್ ಆಯ್ನಿ. ಒಂಜಿ ರಡ್ಡ್ ಸರಿ ಎಂಕ್ ರಡ್ಡ್ ಸ್ಟಾರ್ಟಿಂಗ್ ರಡ್ಡ್ ಮೂಜಿ ವೀಡಿಯೋಸ್ ಪಾಡ್ನಗ ಎಂಕ್ ಕಮೆಂಟ್ಲ ಇಜ್ಜಿ, ವ್ಯೂಸ್ಲ ಇಜ್ಜಿ, ದಾಲಲ ಇಜ್ಜಿ. ಐಡ್ ಬೊಕ್ಕನೆ ಎಂಕ್ ಕಮೆಂಟ್ಸ್ ಜಾಸ್ತಿ ಬರ ಶುರು ಆಯ್ನಿ. ಒಂಜಿ ರಡ್ಡ್ ಕಮೆಂಟ್ ಎಂಕೆ ಬೋರ್ ಆಪಿ, ದಾಯೆ ಮಲ್ಪೆತ, ದಾಯೆ ಮಲ್ತೊಂದು ಪೋಪೆ, ಬೊಡ್ಚಾಂದ್ ಸ್ಟಾಪ್ ಮಲ್ಪುಗ, ನಾಚಿಗೆಟ್ಟುನ ಬೇಲೆ, ಅಂಚ ಇಂಚ ಪಂದ್. ನೋ, ಇಂಚ ಮಾತ ಥಿಂಕ್ ಮಲ್ತನೆ ಎಂಕಲ್ನ ಯೂಟ್ಯೂಬ್ ಚಾನಲ್ ಏಪಲ ಗ್ರೋ ಅವರ ಸಾಧ್ಯ ಇಜ್ಜಿ. ಐಕೋಸ್ಕರ ಯಾನ್ ಪನ್ಪುನು, ಯಾನ್ ಅಪಗನೆ ಯಾನ್ ಕೈ ಬುಡ್ತುವಡ ಈ ಸ್ಟೇಜ್ಗೆ ಇಡೀ ಮುಟ್ಟ ಬರ ಸಾಧ್ಯ ಆವೊಂದಿತ್ತಿಜಿ. ನಿಕಲ್ಲಾತೆ ಯೂಟ್ಯೂಬ್ ಚಾನಲ್ ಮಲ್ತೊಂದು ಪೋಲೆ, ವೀಡಿಯೋಸ್ ಪಾಡೊಂದು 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 ಪೋಲೆ. ಏಪಲ ಒಂಜತ್ತು ಒಂಜಿ ದಿನ ಖಂಡಿತ ನಿಕ್ಲೆಗ್ ಕೈ ಪತ್ತುಂಡು, ಯಾನಂತೂ ಪ್ರಾಮಿಸ್ ಕೊರ್ಪೆ. ಸೊ ಅಂಚಾದ್ ವೀಡಿಯೋಸ್ ಮಾತ ಲೇಟ್ ಲೇಟ್ ಪಾಡೊಂದು ಪೋಂಡ ಆಯ್ಜಿ. ದಾಯೆ ಪಂಡ ಕಂಟಿನ್ಯೂಸ್ ಆದ್ ಅಪ್ಲೋಡ್ ಮಲ್ತೊಂದು ಪೋಂಡ ಮಾತ್ರ ಜನಕ್ಲೆಗ್ ನಮ್ಮ ಮುಟ್ಟ ಆಪುವ. ಅಂಚನೆ ಜನಕುಲು ಎಂಕ್ಲೆನ್ ನೆನಪು ದೀವೊಂಬೆರ್. ಇಜ್ಜಿಂದಾಂಡ ರಡ್ಡ್ ದಿನ ವೀಡಿಯೋ ಪಾಡಿ ಬೊಕ್ಕ ಜನಕುಲು ಎಂಕ್ಲೆನ್ ವೀಡಿಯೋ ಪಾಡ್ಜೆಂಡ ಮದತಿ ಬುಡ್ಪೆರ್. ಅಂಚಾದ್ ನಿನ್ನ ಅತ್ತಂದಾಂಡ ಮಸ್ತ್ ಜನತ ವೀಡಿಯೋ ಉಂಡು, ಯಾನ್ ತೂವೊಂದು ಪೋಪೆ. ಈ ದಾಲ ಬೇಜಾರ್ಡ್ ಏಪ ತುಂಡಲ 4 ದಿನ ವೀಡಿಯೋ ಪಾಡ್ಂಡ 4 ದಿನ ವೀಡಿಯೋ ಪಾಡುಜ ಪಂದ್ ಪಂದ್ ಎಂಕಲ್ನ ಚಾನಲ್ನ ತೂಪುನಾನೆ ಮದತ್ ಬುಡ್ಪೆರ್ ಜನಕುಲು. ಅಂಚಾದ್ ಸೊ ಎಂಕುಲು ಅವೇನು ಫಸ್ಟ್ ಮೈಂಡ್ ಸೆಟ್ ದೀವೊನೊಡು. ಕನ್ಸಿಸ್ಟೆನ್ಸಿ ಮೇನ್ ಅದು ಯೂಟ್ಯೂಬ್ ಚಾನಲ್ಡ್ ಬೋಡಿಪ್ಪುನ ವಿಷಯ. ಐಡ್ ಬೊಕ್ಕ ನೆಕ್ಸ್ಟ್ ಬತ್ತದು ವ್ಯೂಸ್ ಹೈ ಆವೊಡುಂದಂಡ ದಾದ ಮಲ್ಪೊಡು ಪಂದ್. ಅವು ವ್ಯೂಸ್ ಹೈ ಆವೊಡುಂದು ಪಂಡ ಎಂಕುಲು ದಾಲ ಮಲ್ಪರ ಆಪುಜಿ. ದಾಯೆ ಪಂಡ ನಿಕುಲು ವಾ ರೀತಿ ಕಂಟೆಂಟ್ ಕೊರ್ಪರ್, ನಿಕಲ್ನ ತಮ್ಲೈನ್ ಎಂಚ ಉಂಡು ಮೇನ್ ಆದ್ ನಿಕಲ್ ವ್ಯೂಸ್ ಓಪನ್ ಮಲ್ಪರೆ ಕಾರಣ ಆಪುಂಡು. ಬಟ್ ಎನ್ನ ಪ್ರಕಾರ ವ್ಯೂಸ್ ಅಂಚನೆ ಸಬ್ಸ್ಕ್ರೈಬರ್ ಏಪಲ ಎಂಕಲ್ನ ಯೂಟ್ಯೂಬ್ ಚಾನಲ್ಗ್ ಬೆನಿಫಿಟ್ ಆಪುಜಿ, ಓಕೆನಾ? ಒಂಜಿ ನಂಬರ್ಸ್ ಪೂರ ಆತೆ. ಬಟ್ ಎಂಕಲ್ನ ಯೂಟ್ಯೂಬ್ ಚಾನಲ್ಗ್ ಮೇನ್ ಬೋಡತ್ತಿನ ಕನ್ಸಿಸ್ಟೆನ್ಸಿ ಆದ ವ್ಲಾಗ್ಸ್ ಮಂತೊಂದು ಪೋಡು, ಅವು ಅದು ಮೇನ್ ಬೋಡತ್ತಿನ. ಸೊ ಆ್ಯಡ್ಸ್ ಮಾತ ರನ್ ಆವೊಡುಂದಂಡ ಜಾಸ್ತಿ ಅದು ಮೇನ್ ವೀಡಿಯೋಸ್ ಮಾತ ಪಾಡೊಂದು ಪೋಲೆ, ಖಂಡಿತ ಆಪುಂಡು. ಸಬ್ಸ್ಕ್ರೈಬ್ದ ಬಗ್ಗೆ ಯೋಚನೆ ಮಲ್ಪರ ಪೋಡ್ಚಿ, ವ್ಯೂಸ್ದ ಬಗ್ಗೆ ಯೋಚನೆ ಮಲ್ಪರಂತೂ ಖಂಡಿತ ಪೋಡ್ಚಿ. ಸೊ ಆಂಡಲ ಒಂಜಿ ಪನ್ಪೆ, ವ್ಯೂಸ್ ಪೂರ ಜಾಸ್ತಿ ಆವೊಡುಂದು ಪಂಡ ನಿಂಗುಲು ಜಾಸ್ತಿ ಆದ್ ತಂಬ್ಲೈನ್ ಒಂಜಿ ಎಡ್ಡೆ ಮಲ್ಪುಲೆ. ತಂಬ್ಲೈನ್ ಎಡ್ಡೆ ಮಲ್ತಂಡ ಮಾತ್ರ ನಿಗಲ್ನ ಚಾನಲ್ನ್ ಓಪನ್ ಮಲ್ತುದು ಜನಕುಲು ತೂವೊಡುಂದು ಇಂಟ್ರೆಸ್ಟ್ ಬರ್ಪುಂಡು. ಬಟ್ ತಮ್ಲೈನ್ ಎಡ್ಡೆ ಇಜ್ಜಿಂಡ ಏರೆಗ್ಲ ಇಂಟ್ರೆಸ್ಟ್ ಆಪುಜಿ. ಬೊಕ್ಕ ಫೋನ್ದ ಕ್ಲಾರಿಟಿ ಪೂರ ದಾಲ ಯೂಟ್ಯೂಬ್ ಚಾನಲ್ಗ್ ಬೆನಿಫಿಟ್ ಆಪುಂಡ ಕೇಂಡ, ಕ್ಲಾರಿಟಿದ ಬಗ್ಗೆ ಪೂರ ದಾಲ ಯೋಚನೆ ಮಲ್ಪೊಡ್ಚಿ. ಕ್ಲಾರಿಟಿ ಏಪಲ ಒಂಜಿ ಎಡ್ಡೆ ಬೋಡು ವೀಡಿಯೋಸ್ ಮಲ್ಪೊಡು ಪನ್ನೈಕ್ ಮಾತ್ರ ಗ್ರೋ ಆವೊಡು ಪನ್ಪುನೈಕ್. ಬಟ್ ಅವೇ ಒಂಜಿ ಯೂಟ್ಯೂಬ್ ಚಾನಲ್ ಕೌಂಟ್ ಮಲ್ಪರ ಒಂಜಿ ಮೇನ್ ಟಾಪಿಕ್ ಅತ್ತ್. ಐಕಾದ್ ಯಾನ್ ಪನ್ಪುನು, ನಿಗಲೆಗ್ ಫೋನ್ದ ಕ್ಲಾರಿಟಿ ಎಂಚ ಇತ್ತುಂಡಲ ಮಲ್ಲೆಜ್ಜಿ, ನಿಕುಲು ಮಲ್ತೊಂದು ಪೋಲೆ. ವಾ ಡಬ್ಬ ಡಬ್ಬ ಫೋನುಡು ಕೆಲವು ಜನ ಮಲ್ಪುವೆರ್, ಬಟ್ ಕಂಟೆಂಟ್ ಎಡ್ಡೆ ಇತ್ತುಂಡ ಉಂಡತ, ವಾ ಡಬ್ಬ ಫೋನುಡು ಮಲ್ತಂಡಲ ನಮನ ಯೂಟ್ಯೂಬ್ ಚಾನಲ್ ಗ್ರೋ ಆವೊಂದು ಪೋಪುಂಡು. ಐಕೋಸ್ಕರ ನೆಕ್ಸ್ಟ್ ಕೊಲಾಬ್ರೇಷನ್ ಪೂರ ಮಲ್ಪುನ ಪೂರ ಉಂತಾಲೆ. ಸೊ ಎನ್ನ ಕೊಲಾಬ್ರೇಷನ್ ಮಲ್ಪುಲೆ, ಎನ್ನ ಈರ್ನ ಚಾನಲ್ ಕೊಲಾಬ್ರೇಷನ್ ಮಂತುದು ಪಾಡ್ಲೆ, ಅವು ಪೂರ ವೇಸ್ಟ್. ಸೊ ದಾಯೆ ಪಂಡ ಏರ್ ಬಂಗ ಬತ್ತಿನಕುಲು ಬೇತಕಲ್ನ ಕೊಲಾಬ್ರೇಷನ್ ಪಾಡ್ದ್ ಅಕಲ್ನ ಚಾನಲ್ದ ಪುದರನ್ ಏಪಲ ಹಾಳು ಮಲ್ಪುಜೆರ್. ಐಕೋಸ್ಕರ ಯಾನ್ ಪನ್ಪುನು, ಇರೆಗ್ಲ ಕೊಲಾಬ್ರೇಷನ್ ಮಲ್ಪುಲೆ. ಅಂಚನೆ ಬೇತಕಲ್ನ ಯೂಟ್ಯೂಬ್ ಚಾನಲ್ಗ್ ಪೋದು ಯಾನ್ ಕೆಲವು ಜನಕ್ಕೆ ಅಭ್ಯಾಸ ಉಂಡು. ದಾಯೆ ಪಂಡ ಸಾವಿರ ಜನತ ಯೂಟ್ಯೂಬ್ ಚಾನಲ್ಡ್ ಬೇತೆ ಬೇತೆ ವೀಡಿಯೋಸ್ ಬರ್ಪುಂಡು. ಸಬ್ಸ್ಕ್ರೈಬ್ ಜಾಸ್ತಿ ಆವೊಡು ನನ ದಾದ ಮಲ್ಪೊಡು ಪೂರ ಪಂದ್ ಪಾಡ್ವೆರ್. ಐಟ್ ಈನ ಪಾಡ್ದಿಪ್ಪೆರ್. ಈರ್ ಏರ್ ಜಾಸ್ತಿ ಯೂಟ್ಯೂಬ್ ಚಾನಲ್ಡ್ ಹೈ ಆದ್ ವ್ಯೂಸ್ ಮಾತ ಪೋವೊಂದುಂಡು, ಅಕಲ್ನ ಯೂಟ್ಯೂಬ್ ಚಾನಲ್ಗ್ ಪೋದು ಅಕಲ್ನ ತಿರ್ತ್ ಕಮೆಂಟ್ ಬಾಕ್ಸ್ಡ್ ಪಾಡ್ಲೆ, ದಾದ ಪಂಡ ಎಂಕ್ ಸಪೋರ್ಟ್ ಮಲ್ಪುಲೆ ಅಂದ್ ಪಾಡ್ಲೆ ಅಂದ್ ಮಸ್ತ್ ಜನ ಪಂದಿಪ್ಪುನ ಕೇಂದಿಪ್ಪುವರ್ ನಿಗಲು. ಅವೇನೇ ಪೋದು ಬೇತಕಲ್ನ ಯೂಟ್ಯೂಬ್ ಚಾನಲ್ ಮಿತ್ತ್ ಸಬ್ಸ್ಕ್ರೈಬ್ ಮಲ್ಪುಲೆ, ರಿಟರ್ನ್ ಸಬ್ಸ್ಕ್ರೈಬ್ ಮಲ್ಪುಲೆ, ಉಂದು ಪೂರ ವೇಸ್ಟ್. ಉಂದು ಪೂರ ಬಚ್ಚಲೆ ಲೆಕ್ಕ ಅಂಡ್, ಉಂದು ಪೂರ ನಟ್ಟುನ ಸಬ್ಸ್ಕ್ರೈಬರ್ ಪೂರ ನಟ್ಟುನ ಬೇಲೆ. ಸೊ ಯಾನ್ ಒಂಜಿ ದಿನಲ ಇಂಚಿತ್ತಿನ ಬೇಲೆ ಯಾನ್ ಮಲ್ದಿಜಿ. ಬೇತೆ ಬೇತಕಲ್ನ ಪೋದು ಯೂಟ್ಯೂಬ್ ಚಾನಲ್ಗ್ ಪೋದು ಕಮೆಂಟ್ ಮಲ್ತುದು ಎಂಕ್ ಸಬ್ಸ್ಕ್ರೈಬ್ ಮಲ್ಪುಲೆ ಪಂದ್ ಪೂರ ಯಾನ್ ಏಪಲ ಮಲ್ದಿಜಿ. ಒಂಜಿ ಸಾಲಿ ಯಾನ್ ತೂದಿತ್ತೆ, ಬಟ್ ಮಲ್ಪರ ಪೋಯೆ. ಇತ್ತೆ ಅತ್ತ, ಫಸ್ಟ್ ಸ್ಟಾರ್ಟಿಂಗ್ ಎನ್ನ ಯೂಟ್ಯೂಬ್ ಚಾನಲ್ ಓಪನ್ ಆನಗ. ಬಟ್ ಎಂಕ್ ಅನ್ಸಂಡ್, ಇಂಚ ಪೂರ ನಟ್ಟುದು ಯಾನ್ ಏರೆಡಲ ಸಬ್ಸ್ಕ್ರೈಬರ್ ಗೆತೊನ್ರ ಬಲ್ಲಿ. ಎನ್ನ ಮೇನ್ ಏನ ಉಂಡು ಶ್ರಮ, ಯಾನ್ ಏನ ಬಂಗ ಬರ್ಪೆ, ಆ ಬಂಗಡೆ ಮಾತ್ರ ಎಂಕ್ ಸಬ್ಸ್ಕ್ರೈಬರ್ಸ್ ಮಾತ ತಿಕ್ಕೊಡು, ವ್ಯೂಸ್ ಆವೊಡು ಪಂದ್ ಎನ್ನ ಮೈಂಡ್ ಸೆಟ್ ಥಾಟ್ ಇತ್ತಂಡ್ ಅಂಚನೆ. ಸೊ ನೆಕ್ಸ್ಟ್ ಬತ್ತದು ಎನ್ನ ಚಾನಲ್ ಗ್ರೋ ಅವರೆ ಒಂದೇ ಕಾರಣ ದಾದ ಪಂಡ ಅವೇ ಫಸ್ಟ್ ಟಾಪಿಕ್ ದ ಮಿತ್ತ್, ಫಸ್ಟ್ ಟಾಪಿಕ್ ಒವು ಚೂಸ್ ಮಲ್ಪೊರ ಅವು ಮೇನ್ ಮಂಡೆಡ್ ದೀವೊನ್ಲೆ. ನೆಕ್ಸ್ಟ್ ವ್ಯೂಸ್ ಜಾಸ್ತಿ ಬರೊಡುಂದಂಡ ಅವೇ ಪಂಡೆತ ಶಾರ್ಟ್ಸ್ ವೀಡಿಯೋಗ್ ಮಾತ ನಿಕುಲು ಎಂಚ ಮಲ್ಪೊಡುಂದು ಪನ್ಪೆ. ಫಸ್ಟ್ಗೆ ಶಾರ್ಟ್ಸ್ ವೀಡಿಯೋ ಪೂರ ಮಲ್ಪುನಂದಂಡ ನಿಕ್ಲೆಗ್ ಯಾನ್ ಸೈಡ್ ಸ್ಕ್ರೀನ್ ರೆಕಾರ್ಡ್ ಪಾಡ್ದಿಪ್ಪೆ. ಐತ ಬೇಸಿಸ್ ದ ಮಿತ್ತೆ ನಿಗಲ್ ಶಾರ್ಟ್ಸ್ ವೀಡಿಯೋಗ್ ಪಾಡ್ನಂಡ ಪಾಡೊಂಪೊಲೆ. ಇತ್ತೆ ಒವಾಂಡ ಒಂಜಿ ವೀಡಿಯೋಸ್ ಪೂರ ಮಲ್ತಿಪ್ಪುವರಂದಂಡ ವೀಡಿಯೋಸ್ನ್ ಸೆಲೆಕ್ಟ್ ಮಲ್ತುದು ಐಡ್ ಬೊಕ್ಕ ಆ ಟೆಕ್ಸ್ಟ್ ಬರೆಪರತ, ಆ ಟೆಕ್ಸ್ಟ್ ಬರೆಯನಾಗ ಅಲ್ಪ ಹ್ಯಾಶ್ ಟ್ಯಾಗ್ ನಿಗುಲು ಆ್ಯಡ್ ಮಲ್ಪುಲೆ. ಅಂಚನೆ ಎಟ್ ಆ್ಯಡ್ ಮಲ್ತುದು ಏನಾಂಡಲ ಟೆಕ್ಸ್ಟ್ ಮಲ್ತಂಡ, ಟೈಪ್ ಮಲ್ತಂಡ, ಟೈಪ್ ಮಲ್ತದ್ ನಿಗಲು ಶಾರ್ಟ್ಸ್ ವೀಡಿಯೋನ ಅಪ್ಲೋಡ್ ಮಲ್ತಂಡ ನಿಕ್ಲೆಗ್ ಬೆನಿಫಿಟ್ ಆಪುಂಡು. ಸೊ ವ್ಯೂಸ್ಲ ಜಾಸ್ತಿ ಬರ್ಪುಂಡು. ಅಂಚನೆ ಟ್ರೆಂಡಿಂಗ್ ಸಾಂಗ್ ಮಾತ ಇಪ್ಪುಂಡತ, ಅವೆನ್ ಚೂಸ್ ಮಲ್ತದ್ ನಿಗಲ್ನ ಶಾರ್ಟ್ಸ್ ವೀಡಿಯೋಗ್ ಮಾತ ಪಾಡ್ಲೆ. ಖಂಡಿತ ನಿಗಲ್ನ ಶಾರ್ಟ್ಸ್ ವೀಡಿಯೋ ಬಲ್ಪುಂಡು. ಬಟ್ ಶಾರ್ಟ್ಸ್ ವೀಡಿಯೋ ಮಾತ ಜಾಸ್ತಿ ಆದ್ ಕೌಂಟ್ ಆಪುಜಿ ಡಾಲರ್ಸ್ಗೆ ಮಾತ, ಜಸ್ಟ್ ಪೈಸ ಲೆಕ್ಕ ಆತೆ. ಡಾಲರ್ಸ್ ಪಂಡ ಮಾನಿಟೈಸೇಷನ್ ಆಯಿ ಬೊಕ್ಕ ಜಾಸ್ತಿ ಅದು ಶಾರ್ಟ್ಸ್ ವೀಡಿಯೋ ಆತ ಲೆಕ್ಕಗ್ ಬರ್ಪುಜಿ. ಆಂಡ ಮಾನಿಟೈಸೇಷನ್ ಆವೊಡು ದುಂಬು ಜಾಸ್ತಿ ಅದು ಶಾರ್ಟ್ ವೀಡಿಯೋದ ಮೂಲಕನೇ ನಿಕುಲು ಜನಕ್ಲೆಗ್ ಮುಟ್ಟ ಆಂಡ ಅಕುಲು ಮಾತ ಸಬ್ಸ್ಕ್ರೈಬ್ ಮಲ್ತೊಂದು ಪೋಪೆರ್. ಸೊ ನಿಗಲಿಗ್ ಎಡ್ಡೆ ಐಡಿಯಾ ಪಂಡ ನಿಕುಲು ಸ್ಟಾರ್ಟಿಂಗ್ ಡೈಲಿ ಲಾಗ್ಸನ್ನು ಡೈಲಿ ಶಾರ್ಟ್ ವೀಡಿಯೋ ಇಪ್ಪುಂಡು ಅದು ಅವೆನ್ ಪೂರ ಅಪ್ಲೋಡ್ ಮಂತೊಂದು ಪೋಲೆ. ಕಿನ್ನಿ ಕಿನ್ಯ ಮಿನಿ ವ್ಲಾಗ್ ಪೂರ ಇಪ್ಪುಂಡು ಅತ, ಮಿನಿ ಪೂರ ವ್ಲಾಗ್ ಮಂತೊಂದು ಜನಕ್ಲೆಗ್ ಮುಟ್ಟಾಲೆ. ಅಪಗ ಜನಕುಲು ನಿಕ್ಲೆನ ಲಾಗ್ಸನ್ನು ಸಬ್ಸ್ಕ್ರೈಬ್ ಮಲ್ಪೆರ್. ಜಾಸ್ತಿ ಸಬ್ಸ್ಕ್ರೈಬ್ ಆಪುನೆ ಅಲ್ಪ ಶಾರ್ಟ್ ವೀಡಿಯೋ ಮಿನಿ ವ್ಲಾಗ್ ಪೂರ ಇಪ್ಪುಂಡು ಅವೇನ್ ಪೂರ ಮಂತುದು ಕೆಲವು ಜನ ಗ್ರೋ ಆಯಿನಿ ಐಕೋಸ್ಕರ. ಸೊ ಟಾಪಿಕ್ ಮೇನ್ ಅದು ನೆನಪು ದೀವೊನ್ಲೆ. ಐಡ್ ಬೊಕ್ಕ ತಮ್ಲೈನ್ ಎಡ್ಡೆ ಕೊರ್ಲೆ, ಕನ್ಸಿಸ್ಟೆನ್ಸಿ ಆದ್ ಲಾಗ್ ಮಂತೊಂದು ಪೋಲೆ, ಕಂಟೆಂಟ್ ಎಡ್ಡೆ ಎಡ್ಡೆ ಕೊರ್ಲೆ ಜನಕ್ಲೆಗ್. ಅಕಲ್ನ ಇಂಚ ಆಂಡ ಅಕ್ಕ ಎನ್ನ ಇಂಚ ಆತಿಜಿ, ಇರ್ನ ಗ್ರೋ ಆವೊಂದುಂಡತ್ತಕ್ಕ, ಎನ್ನದಾಯೆ ಗ್ರೋ ಆಪುಜಿ, ಅಂಚ ಇಂಚ ಮೈಂಡ್ ಥಿಂಕ್ ದೀವೊನೊಡ್ಚಿ. ಬೇತಕಲ್ನ ಬಗ್ಗೆ ಕಂಪೇರ್ ಮಲ್ಪುನ ಬುಡ್ಲೆ. ಅಲ್ನ ವ್ಯೂಸ್ ಜಾಸ್ತಿ ಆಂಡ್ ಯಾನ್ ಅಲ್ನಾತೆ ಮಲ್ತೊಂದುಲ್ಲೆ, ಎಂಕ್ ವ್ಯೂಸ್ ಆಪುಜಿ ಪಂದ್. ಉಂದು ಪೂರ ಟಾಪಿಕ್ ಮೇನ್. ಉಂದೆನ್ ಪೂರ ಮಂಡೆಗೆ ಪಾಡೊನುಚಿ. ದಾಯೆ ಪಂಡ ಎಂಕುಲು ಕಂಪೇರ್ ಮಲ್ಪಿನಾತ್ ಕಂಪೇರ್ ಮಲ್ತುಂಡ ಅಕುಲು ಜಾಸ್ತಿ ಹೈ ಆದ್ ಪೋಪೆರ್ ಬುಂಡ ನಮ್ಮ ಮೂಲೆ ಇಪ್ಪ. ಏಪಲ ಬೇತಕಲ್ನ ಯೂಟ್ಯೂಬ್ ಚಾನಲ್ನ್ ಎಂಕಲೆಗ್ ಕಂಪೇರ್ ಮಲ್ಪರ ಪೋರ ಬಲ್ಲಿ. ಬೊಕ ಅಲೆಗ್ ಯೂಟ್ಯೂಬ್ ಚಾನಲ್ ಗ್ರೋ ಆಂಡ್, ಎಂಕ್ ಓಪನ್ ಆತುಜಿ, ಎಂಕ್ ಆತುಜಿ ಪಂದ್ ಬೇಜಾರ್ ಮಲ್ಪರ ಪೂರ ಬಲ್ಲಿ ಏಪಲ. ದಾಯೆ ಪಂಡ ನಿಕುಲು ಮಲ್ದಿನ ಪರಿಶ್ರಮಗೆ ತಿಕ್ಕಿನ ಫಲ ಅವು. ಪೊಕ್ಕಡೆ ಪೊಕ್ಕಡೆ ಏರ್ಲ ಕೊರ್ಪುಜೆರ್. ಇತ್ತೆ ಯೂಟ್ಯೂಬ್ ಚಾನಲ್ ಮಾತೆರ್ಲ ಮಲ್ಪುವೆರ್, ಬಟ್ ಏರೆಗ್ಲ ಏರೆಗ್ ಅದೃಷ್ಟ ಉಂಡು, ಏರ್ ಎಡ್ಡೆ ಕಂಟೆಂಟ್ ಕೊರ್ಪೆರ್, ಅಕ್ಲೆಗ್ ಮಾತ್ರ ಯೂಟ್ಯೂಬ್ ಚಾನಲ್ ಕೈ ಪತ್ತುನು. ಅಂಚಾದ್ ನಿಕುಲು ಶ್ರಮ ಪತ್ತುಂಡ, ನಿಕುಲು ಶ್ರಮಟ್ ಬೆಂಡ ಐಟ್ ಯೂಟ್ಯೂಬ್ ಚಾನಲ್ಡ್ ಮಾತ್ರ ನಿಕ್ಲೆಗ್ ಪ್ರತಿಫಲ ತಿಕ್ಕುನು. ಅವೆನ್ ಬುಂಡ ಬೇತಲೆಗ್ ಬತ್ತಂಡ ಎಂಕ್ ಬತ್ತಿಜಿಂದ್ ಪಂದ್ ಥಿಂಕ್ ಮಲ್ತೊಂದು ಕುಲ್ಲುಂಡ ನಿಕ್ಲೆಗ್ ಏಪಲ ಬರ್ಪುಜಿ. ಎನ್ನ ಚಾನಲ್ಗೆ ಯಾನ್ ಈನ ಮಲ್ಪೊಡು, ಅವೇನ್ ಫಸ್ಟ್ ಥಿಂಕ್ ಮಲ್ಪುಲೆ. ಬೊಕ್ಕ ಬೇತೆಕಲ್ನ ಚಾನಲ್ ಓಪನ್ ಆಂಡ್ ಅಗಲ್ನ ಅವು ಮಲ್ತೆರ್, ಮೋಲು ಉಂದು ಮಲ್ತೆರ್ ಪಂದ್ ಥಿಂಕ್ ಮಲ್ತೊಂದು ಪೋಡ್ಚಿ ಏಪಲ. ಸೊ ನಿಕಲ್ನ ಚಾನಲ್ಗೆ ಈನ ಬೋಡು, ಅವೇನ್ ಫಸ್ಟ್ ಥಿಂಕ್ ಮಲ್ತದು ಪೂರಲ ಮಲ್ತೊಂದು ಪೋಲೆ. ಸೊ ಖಂಡಿತ ಲಾಭ ಆಪುಂಡು. ಸೊ ಈ ವ್ಲಾಗ್ ಯಾನ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನನಾತ್ ಏನನ್ನಡ ಡೌಟ್ ಇತ್ತಂಡ ಪನ್ಲೆ. ಮಸ್ತ್ ಲಾಂಗ್ ಆಂಡ್ ಈ ವಿಡಿಯೋ, ಏತ್ ಜನ ಕೇನ್ವರ್ ಬುಡ್ಪರ್ ಎಂಕ್ ಗೊತ್ತುಜ್ಜಿ. ಸೊ ಎರೆಗ್ ಐಡಿಯಾಸ್ ಬೋಡು, ಅಂಚನೆ ಎರೆಗ್ ಬೆನಿಫಿಟ್ ಉಂಡು, ಅಕ್ಲೆಗ್ ವ್ಲಾಗ್ಸ್ ಮಲ್ತದು ಪಾಡ್ನಿ ಯಾನ್. ಸೊ ಬೊಡ್ಚಿ ಇಪ್ಪುನಗುಲು ಸ್ಕಿಪ್ ಮಲ್ತೊಂದು ಪೋಲೆ. ಅಂಚನೆ ನನಾತ್ ವೀಡಿಯೋಸ್ ಎನ್ನ ಬೇತೆ ಚಾನಲ್ ಉಂಡು, ಅವೇನ್ ವಾಚ್ ಮಲ್ತೊಂದು ಪೋಲೆ. ಎರೆಗ್ ಯೂಸ್ಫುಲ್ ಉಂಡ ಅಕ್ಲೆಗ್ ಯಾನ್ ಈ ವ್ಲಾಗಿನ ಈ ಟಾಪಿಕ್ ದ ಮಿತ್ತ್ ವ್ಲಾಗ್ ಮಂತೆ. ಸೊ ಈ ವ್ಲಾಗ್ ಯಾನ್ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ಇಷ್ಟ ಆದಿತ್ತಲ್ಲ like, comment, share and subscribe ಮಲ್ಪುಲೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. Until then, take care, bye bye. ನನಾತ್ ದಾದಂಡ ಡೌಟ್ ಇತ್ತಂಡ ಪ್ಲೀಸ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. ನೆಕ್ಸ್ಟ್ ಡೇ ಪಂಡಲ ಯಾನ್ ಐತ ಬಗ್ಗೆ ಇನ್ಫಾರ್ಮೇಟಿವ್ ಆದ್ ವೀಡಿಯೋ ಮಲ್ಪುವೆ. Thank you, bye bye.